ಹಾಯ್ ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ನಿಮಗೋಸ್ಕರ ಒಂದು ಅಮೂಲ್ಯವಾದ ವಿಚಾರಧಾರೆಯನ್ನು ಯಾವಾಗಲೂ ತರ್ತಾನೆ ಇರ್ತೇವೆ. ಇತಿಹಾಸದಲ್ಲಿ ಕೆಲವೊಮ್ಮೆ ಪಾಶ್ಚಿಮಾತ್ಯರ ಪ್ರಭಾವವೋ ಏನೋ ಗೊತ್ತಿಲ್ಲ, ಭಾರತದ ಇತಿಹಾಸದಲ್ಲಿ ಹೋರಾಟ ಮಾಡಿದ ಅನೇಕ ವೀರ ರಾಣಿಯರ ಕತೆಗಳು ಮರೆಮಾಚಿ ಹೋಗಿದ್ದಾವೆ. ಅಂಥ ಅನೇಕ ರಾಣಿಯರ ಮ ವಿಚಾರಗಳನ್ನು ಹೇಳುವಂಥ ಪರಿಪಾಠ ನಮ್ಗೆ ಯಾಕೆ ಬಂದಿಲ್ಲ ಅನ್ನೋದೇ ನಮ್ಮ ದೊಡ್ಡ ಪ್ರಶ್ನೆ. ಯಾಕೆ ಅಂದರೆ ಭಾರತ ಪುರುಷ ಪ್ರಧಾನ ಕುಟುಂಬ ವ್ಯವಸ್ಥೆ ಹಾಗೆ ರಾಜಾದಿ ರಾಜರುಗಳ ಬಗ್ಗೆ ಕಥೆಯನ್ನು ಹೇಳಿದ ಭಾರತ ಅನೇಕ ಮಹಾರಾಣಿಯರ ಹೋರಾಟದ ಬಗ್ಗೆ ಯಾಕೆ ಸುಮ್ಮನಾಗಿದೆ ಅನ್ನೋದೇ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಸ್ನೇಹಿತರ ನೆನಪಲ್ಲಿ, ಭಾರತದಲ್ಲಿ ಯೋಧ ರಾಣಿಯಾಗಿ ನಾಯಕಿ ದೇವಿಯ ಹೋರಾಟವನ್ನು ಇವತ್ತು ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ mohammad ghori Prithviraj ಚೌಹಾನನ್ನು ಸೋಲಿಸಿದ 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 ಅಂತ ನಾವೆಲ್ಲ ಮಕ್ಕಳಿಗೆ ಹೇಳಿ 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 mohammad ghoriಯನ್ನು ಹೊಗಳೋದಾಗಿದೆ ಬಿಟ್ಟರೆ, ಭಾರತದಲ್ಲಿ ಅಂಥ mohammad ghoriಯನ್ನು ಮಣ್ಣು ಮುಕ್ಕಿಸಿದ ಯೋಧ ರಾಣಿ ನಾಯಕಿ ದೇವಿ ಬಗ್ಗೆ ಇವತ್ವರೆಗೂ ಹೇಳುವ ಪರಿಪಾಠ ಯಾಕೆ ಬಂದಿಲ್ಲ ಅನ್ನೋದೇ ನಮಗೆ ಮುಂದಿರ್ತಕ್ಕಂಥ ಪ್ರಶ್ನೆ. ಸ್ನೇಹಿತರೆ, ಇವತ್ತು mohammad ghoriಯನ್ನು ಸೋಲಿಸಿದ ಯೋಧ ರಾಣಿ ನಾಯಕಿ ದೇವಿ ಬಗ್ಗೆ ನಿಮಗೆ ಬಹಳಷ್ಟು ಮಾಹಿತಿಗಳನ್ನು ಕೊಡ್ತೀನಿ. ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ರೆ ಅದ್ಭುತವಾದ ಮಾಹಿತಿ ನಿಮಗೆ ಸಿಗತ್ತೆ. ಸಾಮಾನ್ಯವಾಗಿ ಪಠ್ಯಪುಸ್ತಕಗಳೆಲ್ಲ ಬರೆಯುವ ಸಂದರ್ಭದಲ್ಲಿ, ಭಾರತದಲ್ಲಿ ಪಠ್ಯಪುಸ್ತಕಗಳನ್ನು ಒಂದು ರಚನೆ ಮಾಡುವ ಮೊದಲ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಅವ್ರ ಪೀರಿಯಡಲ್ಲಿ ಪಠ್ಯಪುಸ್ತಕ ರಚನಾ ಸಮಿತಿಯಲ್ಲಿ ಬಹಳಷ್ಟು ಜನರು ಭಾರತೀಯ ಇತಿಹಾಸದ ಒಂದು ಒಳನೋಟಗಳನ್ನು ಅರಿಯದೇ ಇದ್ದಂಥವ್ರು ಬಹಳ ಇದ್ದರು. ಈ ದೇಶ ಪ್ರೇಮಿಗಳೇ ಇರಲಿಲ್ಲ ಅದರಲ್ಲಿ ಅಂತ ನಂಗೆ ಅನ್ಸತ್ತೆ. ಆದರೂ ಕೂಡ ಭಾರತದಲ್ಲಿ ಬರೀ ವಿದೇಶಿಯರನ್ನ ಹೊಗಳೋದೇ ಆಗಿದೆ. ಮೊದಲಿಂದ ನೀವು ನೋಡ್ಕೊಂಡು ಬಂದರೂ ಕೂಡ ಅಷ್ಟೇ, ವೇದಗಳ ನಾಗರಿಕತೆಯಲ್ಲಿ ಬಂದರೂ ಕೂಡ ಆರ್ಯರು ಎಲ್ಲಿಂದ ಬಂದರು ಅಂದರೆ ಮಧ್ಯ ಏಷ್ಯಾ ಅಂತ ಹೇಳ್ತೀವಿ. ಆಮೇಲೆ ಮಧ್ಯಕಾಲೀನ ಭಾರತದಲ್ಲಿ ವೀರಾದಿ ವೀರರು ಯಾರು ಅಂದರೆ mohammad Ghazni, Ghori, Delhi sultans, Mughals ಬಗ್ಗೆ ಹೇಳ್ತೀವಿ ವಿನಃ ಭಾರತೀಯ ರಾಜರುಗಳನ್ನಾಗಲಿ ರಾಣಿಯರನ್ನಾಗಲಿ ಹೋರಾಟ ಮಾಡಿದರು, ಅವ್ರು ಹೇಗೆ ಭಾರತವನ್ನು ರಕ್ಷಣೆ ಮಾಡಿಕೊಂಡ್ರು ಅನ್ನುವ ವಿಚಾರಗಳನ್ನು ಮನಸ್ಸಿನಲ್ಲಿ ಮನಮುಟ್ಟುವಂತೆ ಹೇಳ್ತಾ ಇಲ್ಲ ಅಂತ ಹೇಳುವ ಪರಿಪಾಠ ಬರಲಿ ಅಂತಲೇ ನಾವು ಇತಿಹಾಸವನ್ನು ಭಾರತದಲ್ಲಿ ದೇಶಭಕ್ತರಲ್ಲದೇ ಇರೋ ಜನರು ಮಕ್ಕಳಿಗೆ ಈ ಥರ ಸೆಟ್ ಮಾಡಿದ್ರ ಅಥವಾ ಕೆಲವು ಜನಾಂಗಗಳ ಓಲೈಕೆಗಾಗಿ ಇತಿಹಾಸವನ್ನು ಬರೆದ್ರ ಅನ್ನೋದೇ ನಮ್ಮ ಮುಂದೆ ಕಾಡುವಂಥ ಪ್ರಶ್ನೆ. ಅದೇನೇ ಕಾಡಲಿ ಸ್ನೇಹಿತರೆ, ಭಾರತದಲ್ಲಿ ಇತಿಹಾಸ ಪುಸ್ತಕಗಳ ಹಿಂದೆ ರಾಜಕೀಯ ಮತ್ತು ಪಾಶ್ಚಿಮಾತ್ಯ ಕಾರಣಗಳು ನಮಗೆ ಎದ್ದು ಕಾಣ್ತವೆ. ಆದರೆ ಆ ಹಲವು ಶತಮಾನಗಳ ಕಾಲ ಆಳಿದ ಅನೇಕ ರಾಜವಂಶಗಳಿದ್ದಾವೆ. ಆದರೆ ಕಡಿಮೆ ವರ್ಷಗಳ ಕಾಲ ಆಳಿದ ಕೆಲವು ಒಂದು ರಾಜವಂಶಗಳು ಹಲವು ಆಕ್ರಮಣಕಾರರನ್ನು ಒಂದು ಯೋಧ ರೀತಿಯಲ್ಲಿ ಹೋರಾಟ ಮಾಡಿ, ವಿಶೇಷವಾಗಿ ಮಹಿಳೆಯರೇ ಹೋರಾಟ ಮಾಡಿ ಸಕ್ಸಸ್ ಕಂಡಂತಹ ಒಂದು ವಿಚಾರಗಳನ್ನು ನಾವು ಓದಲೇಬೇಕಾಗತ್ತೆ. ಅಂಥವರಲ್ಲಿ ಒಬ್ಬ ಶ್ರೇಷ್ಠ ರಾಣಿ ನಾಯಕಿ ದೇವಿ ಪೃಥ್ವಿರಾಜ್ ಚೌಹಾನ್ ಎದುರಿಸಿದ ಹದಿನಾಲ್ಕು ವರ್ಷಗಳ ಮೊದಲೇ ಗೋರಿ ಮೊಹಮ್ಮದ್ ಅವರನ್ನ ಸೋಲಿಸಿರೋದು ಅವಳ ಶ್ರೇಷ್ಠ ಇತಿಹಾಸ ನಮ್ಮ ಮುಂದೆ ಬರುತ್ತೆ. ಸಾವಿರದ ನೂರ ತೊಂಬತ್ತೆರಡು ತಮಗೆಲ್ಲ ನೆನಪಿದೆ, ಎರಡನೇ ತರಾಯಿನ್ ಕದನ mohammad ghori Prithviraj Chauhan ನಡುವೆ ನಡೆದಾಗ mohammad ghori ಆ ಒಂದು ಪೃಥ್ವಿರಾಜ್ ಚೌಹಾನನ್ನ ಸೋಲಿಸಿದ್ರು ಅಂತ ಓದಿದ್ದೀವಿ. ಆದಾಗ್ಯೂ ಅದೇ ಸಂದರ್ಭದಲ್ಲಿ ಗೋವಾ ಮೂಲದಲ್ಲಿದ್ದಂಥ ಗೋವೆಯ ಕದಂಬರ ನಾಯಕಿ ದೇವಿ, ಗುಜರಾತ್ನ ರಾಣಿ ನಾಯಕಿ ದೇವಿ ಚಾಲುಕ್ಯ ಕುಲಕ್ಕೆ ಮುಂದೆ ಸೇರ್ಕೋತಾಳೆ. ಅವಳು ಸಾವಿರದ ನೂರ ಎಪ್ಪತ್ತರ ಸುಮಾರಿಗೆ ನಾಲ್ಕು ವರ್ಷಗಳ ಕಾಲ ಸೋಲಂಕಿಯ ರಾಜ ಅಜಯಪಾಲನ ಒಂದು ರಾಣಿಯಾಗಿ ಮುಂದೆ ಅಜಯಪಾಲ ಸತ್ತಾಗ ರಾಜ್ಯದ ಆಡಳಿತವನ್ನು ತಾನೇ ತೆಗೆದುಕೊಳ್ತಾರೆ. ಹಾಗಾಗಿ ನಾಲ್ಕು ವರ್ಷಗಳ ಕಾಲ ಸೋಲಂಕಿಯ ರಾಜ ಅಜಯಪಾಲನ ವಿಧವೆಯಾಗಿ ಅವಳು ಆಡಳಿತ ಮಾಡ್ತಾಳೆ. ಆದರೆ ಗೋವಾದ ಕದಂಬ ದೊರೆ ಮಹಾಮಂಡಲೇಶ್ವರ ಪೆರ್ಮಾಡಿ ಇವ ಪೆರ್ಮಾಡಿಯವರ ಮಗಳು ಇವಳಾಗಿದ್ಲು. ಆ ನಂತರ ಚಾಲುಕ್ಯ ಕುಲಕ್ಕೆ ಮತ್ತು ರಜಪೂತ ಕುಲ, ಗುಜರಾತಿನ ಚಾಲುಕ್ಯರು ಅಂತ ಏನು ಕರಿತೀವಿ ಅಂತ ರಜಪೂತ ವಂಶಕ್ಕೆ ಇವಳು ರಾಣಿಯಾಗಿ ಬರ್ತಾಳೆ. ಆ ನಂತರ ಅವಳು ಅಜಯಪಾಲನನ್ನು ಮದುವೆ ಆಗ್ತಾಳೆ. ಅಜಯಪಾಲ ಸತ್ತೋದ್ಮೇಲೆ ಸಾಮ್ರಾಜ್ಯದ ಅಧಿಕಾರ ತೆಗೆದುಕೊಳ್ತಾಳೆ. ಆದರೆ ನಾಯಕಿ ದೇವಿಯ ಬ್ಯಾಕ್ ಹಿಸ್ಟ್ರಿಯನ್ನು ನಾವು ನೋಡೋದಾದರೆ, ನಾಯಕಿ ದೇವಿಯು ರಾಣಿಯ ಒಂದು ರಾಜಪ್ರತಿನಿಧಿಯಾಗಿ ಸೇವೆಯನ್ನು ಸಲ್ಲಿಸಿರೋದು ನಮಗೆ ಕಾಣುತ್ತೆ. ಏಕೆಂದರೆ ಅವಳ ಮಗ ಮೂಲರಾಜ, ಎರಡನೇ ಮೂಲರಾಜ ಆಗಿನ್ನೂ ಮಗುವಾಗಿದ್ದ. ಹಾಗಾಗಿ ಅವನ ರಾಜಧಾನಿಯಾಗಿರ್ತಕ್ಕಂಥ ಅನಹಿಲ ಪಟಕ ಅಂತ ಕರಿತೀವಿ. ಅಂದರೆ ಇವತ್ತಿನ ಗುಜರಾತಲ್ಲಿ ಬರೋ ಪಠಾನ್ ಪ್ರದೇಶಗಳನ್ನು ಹಿಂದೆ ಅನ್ಹಿಲ್ ಪಟಕ ಅಂತ ಕರೀತಾ ಇದ್ರು. ನಂತರ ಸೋಲಂಕಿ ರಾಜರ ಆಸ್ಥಾನದಲ್ಲಿ ಸೇವೆಯನ್ನು ಸಲ್ಲಿಸ್ತಾಳೆ. ಗುಜರಾತಿನ ಆಸ್ಥಾನ ಕವಿಯಾಗಿದ್ದಂಥ ಸೋಮೇಶ್ವರ ಶಿಶುರಾಜ ಮೂಲರಾಜ ಅಂತ ಹೇಳಿ ಕೂಡ ನಾಯಕಿ ದೇವಿಯ ಮಗನನ್ನ ಉಲ್ಲೇಖ ಮಾಡ್ತಾನೆ. ಏನೇ ಇದ್ರೂ ಕೂಡ ಮ್ಲೇಚ್ಛರ ಅನ್ನುವುದು ಗೋರಿ ಆಕ್ರಮಣಕಾರರ ವಿವರಗಳೂ ಕೂಡ ಅದರಲ್ಲಿ ದೊರೆಯುತ್ತೆ. ಸ್ನೇಹಿತರೆ, ನಾಯಕಿ ದೇವಿಯು mohammad ghoriಯ ಸೈನ್ಯವನ್ನ ಸೋಲಿಸಿದ ಬಗ್ಗೆ ಅತ್ಯಂತ ನಿಖರವಾದ ವಿವರಣೆಯು ಹದಿನಾಲ್ಕನೇ ಶತಮಾನದ ಜೈನ ವಿದ್ವಾಂಸ ಮೇರುತುಂಗನ ಕೃತಿಗಳಿಂದ ನಮಗೆ ತಿಳಿದು ಬರ್ತಾ ಇದೆ. ಈ ಮೇರುತುಂಗನ ಕೃತಿಗಳಲ್ಲಿ ಇವಳ ಹೋರಾಟದ ವಿವರಣೆ ಇದೆ. ಯಾಕೆ ಅಂತಂದರೆ ಅವನು ತನ್ನ ಕೃತಿಯಲ್ಲಿ ಪ್ರಬಂಧ ಚಿಂತಾಮಣಿ ಅನ್ನುವಂಥ ಭಾಗದಲ್ಲಿ ನಾಯಕಿ ದೇವಿ ರಾಣಿ ಮತ್ತು ಎರಡನೇ ಮೂಲ ರಾಜನ ತಾಯಿಯಾಗಿದ್ದ ಇವಳು ಅಬು ಪರ್ವತದ ಬ- ಬಳಿ ಗದರ್ಘಟ್ಟ ಅಥವಾ ಕ್ಯಾರಡ ಅನ್ನುವ ಪ್ರದೇಶದಲ್ಲಿ ಹೋರಾಡಿದ ಮಲೆಚ್ಛರಾಜನ ಸೈನ್ಯದೊಂದಿಗೆ ಇವಳು ಹೋರಾಟ ಮಾಡಿ ಗೆಲುವಿದಳು ಅಂದರು. ಈ ಮಲೆಚ್ಛರಾಜ ಅಂತಂದರೆ ಗೋರಿಯ ಆಕ್ರಮಣಕಾರರು ಅಂತ ಅರ್ಥ. ಹಾಗಾಗಿ ಹದಿಮೂರನೇ ಶತಮಾನದಲ್ಲಿ ಪರ್ಷಿಯನ್ನ ಚರಿತ್ರಕಾರ ಮಿನಾಸ್ ಇ ಸಿರಾಸ್, ನಿಮಗೆಲ್ಲ ಗೊತ್ತಿದೆ, ಮಿನಾಸ್ ಇ ಸಿರಾಸ್ ಕೂಡ ಗೋರ್ ನಂತರ ದೆಹಲಿಯ ಗುಲಾಮ ರಾಜವಂಶದ ಇತಿಹಾಸಕಾರನಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾನೆ. ಇದೇ mohammad ghoriಯ ಉಚ್ ಮತ್ತು ಮುಲ್ತಾನ್ನ ನಡುವಿನ ಹೋರಾಟದಲ್ಲಿ ಈ ಸೋಲಂಕಿಯ ಅನಿಲ್ವಾಡ ಪ್ರದೇಶಗಳಿಗೆ ಬಂದಾಗ ಈ ರಾಯ್ ಆಫ್ ನರ್ಹಾಲ ಅಂತ ರೋ ಸೋಲಂಕಿಯ ರಾಜ ಆಗಿನ್ನೂ ಚಿಕ್ಕವನಾಗಿದ್ದ. ಹಾಗಾಗಿ ಅವನ ಪರವಾಗಿ ಇವಳು ಹೋರಾಟ ಮಾಡಿದ್ಲು ಅನ್ನೋದಕ್ಕೆ ಅಲ್ಲೂ ಉಲ್ಲೇಖ ಇದೆ. ಆದರೆ ಅದೇ ದೊಡ್ಡ ಸೈನ್ಯವನ್ನು ಹೊಂದಿರತಕ್ಕಂಥವನು ನಂತರ ಯುದ್ಧದಲ್ಲಿ ಇಸ್ಲಾಮನ್ನು ಒಂದು ಪ್ರಭಾವವನ್ನು ಆತ ತಂದಿದ್ದರಿಂದಾಗಿ ಅವನನ್ನು ಹೋರಾಟ ಮಾಡಿ ಸೋಲಿಸಲಾಯಿತು. ಮುಂದೆ ಆಕ್ರಮಣಕಾರಿ ಆಡಳಿತಗಾರ ಯಾವುದೇ ಸಾಧನೆ ಮಾಡೋಕ್ಕಾಗ್ದೇ ತನ್ನ ಸೈನ್ಯದೊಂದಿಗೆ ಹಿಂದಿರುಗಿದ್ದ ಅನ್ನುವ ಉಲ್ಲೇಖ ಕೂಡ ಅಲ್ಲಿ ಸಿಗತ್ತೆ. ಆದರೆ ಈ ರಾಣಿ ನಾಯಕಿ ದೇವಿ ಆನೆಯ ಮೇಲೆ ಕುಳಿತು ಹೋರಾಡಿದ ವಿವರಣೆ ಕೂಡ ನಮ್ಮಲ್ಲಿ ಸಿಗತ್ತೆ. ನಾಯಕಿ ದೇವಿಯು ಗೋವಾ ಕದಂಬರ ರಾಜ ಶಿವಚಿತ್ರ ಪರಮರ್ದಿಯ ಮಗಳಾಗಿ ಇವಳು ಹುಟ್ಟಿದ ನಂತರ ಇವಳಿಗೂ ಕೂಡ ಆ ಕಾಲದಲ್ಲೇ ಯುದ್ಧದ ಶಸ್ತ್ರಾಸ್ತ್ರಗಳ ವಿದ್ಯೆಗಳನ್ನು ಕೂಡ ಅವಳಿಗೆ ಕಲಿಸಲಾಗಿತ್ತು. ಮುಂದೆ ಅನಿಲ್ವಾಡದ ಅರವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಸಿರೋಹಿ ಆಧುನಿಕ ಕ್ಯಾರ ಅಂತ ಕರೆಸ್ಕೊಳ್ಳುವಂತಹ ಈ ಕಸರಾದ ಗ್ರಾಮದ ಮೌಂಟ್ ಅಬುವಿನ ತಪ್ಪಲಿನ ಗದರಘಟ್ಟದ ಹಾದಿಗಳಲ್ಲಿ ಇವಳು ಹೋರಾಟ ಮಾಡಿದ್ದಕ್ಕೆ ಈ ಹಿಂದಿನ ತನ್ನ ತಂದೆಯನ್ನ ಅವರು ಯಾವಾಗಲೂ ಕೂಡ ನೆನಪಿಸ್ಕೊಳ್ತಾರೆ. ಏನೇ ಆದರೂ ಚಾಲುಕ್ಯರ ಸೇನೆಯನ್ನ ಮುನ್ನಡೆಸಿದಂಥ ಕೀರ್ತಿ ಇವಳಿಗೂ ಕೂಡ ಆ ಕಾಲಕ್ಕೆ ಸಲ್ಲತ್ತೆ. ಮೊಹಮ್ಮದ್ ಗೋರಿಯ ಬೆರಳೆಣಿಕೆಯ ಅಂಗ ರಂಗರಕ್ಷಕರ ಒಂದು ಉಳುವಿಕೆ ಮತ್ತು ಅವರನ್ನು ನಿರ್ನಾಮ ಮಾಡಿದಂತಹ ಹೋರಾಟ, ಅಂಗರಕ್ಷಕರೊಂದಿಗೆ ಆತ ವಾಪಸ್ ಓಡಿ ಹೋಗಿದ್ದಂಥ ವಿವರಗಳನ್ನು ಕಸಹರದ ಕದನ ಅಂತಲೂ ಕೂಡ ನಮ್ಮಲ್ಲಿ ಇತಿಹಾಸ ಉಲ್ಲೇಖ ಮಾಡುತ್ತೆ. ಏನೇ ಹೇಳಿ ಸ್ನೇಹಿತರೆ, ಗುಜರಾತ್ನ ಎರಡು ಸಂಸ್ಕೃತ ಶಾಸನಗಳಿದೆ. ಎರಡನೇ ಮುಲ್ರಾಜನ ಗರ್ಜಾನ್ ಖಾಸ್ ಆಗಿರ್ತಕ್ಕಂತಹ ಶಾಸನದಲ್ಲೂ ಅದರ ಉಲ್ಲೇಖ ಇದೆ. ಓಕೆ, ಆದರೂ ಕೂಡ ಎರಡನೇ ಮುಲ್ರಾಜನ ಆಳ್ವಿಕೆಯಲ್ಲಿ ಮಹಿಳೆಯರೂ ಸಹ ಹಮ್ಮೀರನನ್ನು ಸೋಲಿಸಲ್ಲ ಸೋಲಿಸಬಲ್ಲಳು ಅಂತ ಉಲ್ಲೇಖ ಕೂಡ ಕೊಟ್ಟಿದ್ದಾರೆ. ಏನೇ ಹೇಳಿ, ಕೆಲವು ವರ್ಷಗಳ ನಂತರ ನಾಯಕಿ ದೇವಿಯ ಮಗಳು ಕೂರ್ಮಾದೇವಿ ಮತ್ತೊಂದು ಯುದ್ಧದಲ್ಲಿ I Qutubuddin ಐಬಕ್ನನ್ನು ಸೋಲಿಸಿದ್ದಳು. ಜೈ ಭವಾನಿ ಅನ್ನುವಂಥ ಉಲ್ಲೇಖಗಳು ಕೂಡ ಬಂದಿದ್ದು ಅದೇ ಕಾಲದಲ್ಲಿ ಅಂತ ಹೇಳೋದು ಇತಿಹಾಸದ ಬಹಳ ದೊಡ್ಡ ಪರಿಪಾಠ. ಸ್ನೇಹಿತರೆ, ನೆನಪಿರಲಿ, ಮೊಹಮ್ಮದ್ ಗೋರಿಯನ್ನ ಖೈಬರ್ ಪಾಸ್ ಮೂಲಕ ಪ್ರವೇಶಿಸಿದ ಇವನನ್ನ ಹೋರಾಟದಿಂದ ಸೋಲಿಸಿ ಪುನಃ ಅವಳನ್ನು ಲಾಹೋರ್ವರೆಗೆ ಬೆನ್ನಟ್ಕೊಂಡು ಹೋಗಿ ಪೇಶಾವರದ ಆಚೆ ಅವನನ್ನು ಹಾಕಿದ್ದು ಕೂಡ ಇತಿಹಾಸದಲ್ಲಿ ಮರೆಯಲಾಗದ ಒಂದು ಸಾಹಿತ್ಯ ಅಂತಲೇ ಹೇಳಲಾಗತ್ತೆ. ಹಂಗಾಗಿ ಭಾರತದ ವೀರ ರಾಣಿ ಈ ಒಂದು ನಾಯಕಿ ದೇವಿಯ ಕತೆ ನಿಮಗೆ ಇವತ್ತು ಹೇಳಿದ್ದೀನಿ. ಇದನ್ನು ನಿಮ್ಮ ಮಕ್ಕಳಿಗೂ ಮುಂದಿನವರಿಗೂ ಕೂಡ ಇದನ್ನು ವರ್ಗಾಯಿಸುವ ಪ್ರಯತ್ನ ಮಾಡ್ತೀರಾ ಅಂತ ಹೇಳ್ತಾ ಈ
ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಇನ್ನಂತಹ ರೋಚಕ ಸುದ್ದಿಗಳಿಗಾಗಿ ಸ್ಫೂರ್ತಿ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.